ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ವರ್ಗ ಏಳು, ವಿಷಯ ಹಿಂದಿ. ಹಿಂದಿ ಒಂದು ನೀಲಿ ನಕ್ಷೆ ಹಾಗೂ ಘಟಕವಾರು ಹೇಗೆ ಅಂಕ ಹಂಚಿಕೆನ ಮಾಡ್ಕೋತೀವಿ ಅನ್ನೋದನ್ನು ಇಲ್ಲಿ ಮೊದಲನೇದಾಗಿ ನಾನು ನೀಲಿ ನಕ್ಷೆನ ತೋರಿಸಿದ್ದೀನಿ, ನೋಡ್ಕೋಬೋದು ನೀವು ಕೂಡ. ಇನ್ನು ಬ್ಲೂ ಪ್ರಿಂಟ್, ನೀಲಿ ನಕ್ಷೆ ಒಂದು ಬ್ಲೂ ಪ್ರಿಂಟ್. ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ, ಹಿಂದಿ ವರ್ಗ ಏಳು ಪ್ರಶ್ನೆ ಪತ್ರಿಕೆ, ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ. ಒಂದೊಂದಕ್ಕೆ ಎರಡೆರಡು ಮಾರ್ಕ್ಸು, ಇಪ್ಪತ್ತು ಹತ್ತು ಕ್ವಶನ್ ಇದ್ದಾವೆ, ಇಪ್ಪತ್ತು ಮಾರ್ಕ್ಸು. ಈ ಕಡೆ ಪ್ರಶ್ನೆ ಇದರಲ್ಲಿ ನೋಡ್ಕೊಳ್ಳಿ, ನಾಲ್ಕು ಐದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀರಿ ಅಂದಾರ, ನೀವು ಕೂಡ ಬರೀ. ಇನ್ನು ಮಾದರಿ ಉತ್ತರ ಪತ್ರಿಕೆನ ನೋಡ್ಕೊಳ್ಳಿ ಮಕ್ಕಳು. ಇಲ್ಲಿಗೆ ಮಾದರಿ ಉತ್ತರ ಪತ್ರಿಕೆನೂ ಕೂಡ ಮುಕ್ತಾಯಗೊಳ್ಳುತ್ತದೆ. ಈ ಒಂದು ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ, ನೀಲಿ ನಕ್ಷೆ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಕೂಡ ಅದನ್ನು ನೀಟಾಗಿ ನೋಡಿ, ಸಂಪೂರ್ಣ ವಿಡಿಯೋ ನೋಡಿ, ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.